ಚತ್ತರಿ ಪುರುಷಯುಗಾನಿ ಅಟ್ಪುರುಷಭುಗ್ಗಲೂ ಶೋ ಆಹುನೀಯ ದಿಣೀಯ ಕರ್ಲೋಕ ಸಾತಿ ನಮತ ಸ

kalau ayang padaanta dama sama na kalau ayang padaanta parita tama sama kalau ayang padaanta bawatuusa

ಬಂದೇಜ್ಗಳಾಗಿರ್ತಕ್ಕಂತ ಮನವರಿಕೆ ಬಂದೇಜ್ಗಳು ಬಂದಿದ್ದಾರೆ ಅವರಿಗೆ ತಮ್ಮ ಪೂಜ್ಯ ನಮಸ್ಕಾರಗಳನ್ನು ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತೆ ಎಲ್ಲ ಭೀಮ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಭೀಮ ನಮನಗಳನ್ನ ಹೇಳ್ತೀನಿ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ ನಮೋ ತಸ್ಸ bagatu ara සම සබුද්දස නස baga araහ සම සබුද්දස ඉති පසो බග aහ समासंबुद्धो विद्याचरणसम्पन्नो सुगतो लोकविदो अनुत्तरो पुरिषदम्मसारथि सत्तादेवमनुष्याणां बुद्धो भगवाति

నియనికసపన్న బగవతో సావకసంగో ఉజుపటిపన్న భగవతో సావకసంగో యపటి పన్న బగవతో సావకసంగో స్వామీజి పటిపన్నోపన్నో భగవతో సవకసంగో యదిదం చరి పురుషయుగా अट्टपुरुष भुग्गला अट्टपुरुष भुग्गला ऐसा भगवतो ऐसा भगवतो सावक संगो सावक संगो आहुनियो पाहुनियो आहुनियो पाहुनियो दक्षिणियो अंजलि कर लोकसाति नमोतस्य अट्टा अरिया पुग्गला अट्टा अरिया पुग्गला

సलोකం इतతతతం बणമයේ समంత चக்கवालेస అత్రగचతु දේवత सధමం निරජसनతసగమకदం. దం్మ సవనకలో అయంబధంత దం్మసవనకలో అయంబధంత పరిత ధం్మ సవనకలో అయంబధంత బవతు సబ్బమంగలం రక్కంతు సబ్బదీవత ಸಬ್ಬ ಬುದ್ಧಾನುಭಾವೇನ ಸಬ್ಬದಮ್ಮಾನುಭಾವೇನ ಸಬ್ಬ ಸಂಗಾನುಭಾವೇನ ಸದಾ ಸೋತಿ ಭವಂತ ತೇ ಸಾಧು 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 ಇಲ್ಲಾಂದ್ರೆ ಇನ್ನೇನಿಲ್ಲ ಇದು ಒಂದನೇದೇನಂತಂದರೆ ಈಗ ತ್ರಿಶರಣ ಹೇಳಿದ್ದೀವಿ ಬುದ್ಧಂಶರಣಿ ಶರಣ ಸಂಘ ಅದು ಕ್ವಾಲಿಟಿಗಳನ್ನ ಹೇಳ್ಬಿಟ್ಟಿದ್ದೀವಿ ಬುದ್ಧರು ಒಂಬತ್ತು ಗುಣ ದಮ್ಮದ ಆರು ಗುಣ ಸಂಘದ ಒಂಬತ್ತು ಗುಣ ಒಟ್ಟು ಇಪ್ಪತ್ತ್ ನಾಲ್ಕು ಗುಣಗಳನ್ನೇ ದಮ್ಮ ಚಕ್ರದಲ್ಲಿ ದ ವೀಲ್ ಆಫ್ ಮೋಷನ್ ಆ್ಯಂಡ್ ಪ್ರೋಗ್ರೆಸ್ ಅಶೋಕ ಚಕ್ರದಲ್ಲಿ ಅಡ್ಯಾಪ್ಟ್ ಮಾಡಿದ್ದಾರೆ ಬುದ್ಧರ ಗುಣ ಸಾಮಾನ್ಯವಲ್ಲ ಈ ಗುಣದಿಂದ ನಭೋ ಮಂಡಲ ವೈಬ್ರೇಷನ್ ಆಗಿದೆ ಬುದ್ಧರು ಬುದ್ಧರು ಹುಟ್ಟಿದಾಗ ಬುದ್ಧರು ಎನ್ಲೈಟನ್ಮೆಂಟ್ ಆದಾಗ ಬುದ್ಧರು ಮಹಾಪರಿನಿರ್ಬಾಣ ಆದಾಗ ಭೂಮಿ ಭೂಲೋಕ ಕಂಪನವಾಗಿದೆ ಹಾಗೆಯೇ ದ ವೆರಿ ನೇಮ್ ಆಫ್ ಅಂಬೇಡ್ಕರ್ ಈಸ್ ಎ ವೈಬ್ರೇಷನ್ ಭಾಳ ಗಂಭೀರವಾದ ವಿಚಾರ ಇದು ಇನ್ನು ಅವ್ರ ಬಗ್ಗೆ ನೀವು ಅವ್ರ ಒರಿಜಿನಲ್ ರೈಟಿಂಗ್ಸ್ನ ಇಂಗ್ಲೀಷಲ್ಲಿ ಓದ್ಬಿಟ್ರೆ ಕೆನಾನಿಕಲ್ ಇಂಗ್ಲೀಷ್ ನೀವು ಎಲ್ಲರೂ ಯಾರು ಹೂ ಎವರ್ ಸ್ಪೀಕ್ಸ್ ಇನ್ ಇಂಗ್ಲೀಷ್ ಯು ಕ್ಯಾನ್ ಟಾಕ್ ವಿತ್ ಡಾಕ್ಟರ್ ಅಂಬೇಡ್ಕರ್ ಸ್ವಲ್ಪ ಕೆನಾನಿಕಲ್ ಇಂಗ್ಲೀಷು ಈಗ ಬೇರೆ ಲೀಡ್ರ್ ಲೀಡ್ರಸ್ಗಳು ಸರಳವಾಗಿರ್ತದೆ ಹಾಗಾಗಿ ಇದನ್ನು ನೀವು ಪಂಚಶೀಲ ತಗೊಳ್ಳಿ ದಯವಿಟ್ಟು ಈಗ ಅವ್ರು ಹೇಳ್ತಾರೆ ರಿಪೀಟ್ ಮಾಡಿ ಸರ್ ಇದಿಷ್ಟೇ ಪಂಚಶೀಲ ಅಂದ್ರೆ ಮೊದಲನೇದು ನಾಟ್ ಟು ಕಿಲ್ ಸೇವ್ ದ ಲೈಫ್ ಅಂತ ಪ್ರಾಣ ಹತ್ಯೆ ಮಾಡೋದಿಲ್ಲ ಜೀವರಕ್ಷಣೆ ಅಂಗಡಿಯಿಂದ ಊಟ ಮಾಡ್ಕೊಳ್ಳಿ ನಿಮ್ಮನ್ನು ಊಟ ಮಾಡೋದು ಬೇಡ ಅಂತ ಹೇಳಲ್ಲ ತಾಯಿ ಗಾಬ್ರೆ ಬೇಡಿ ಊಟ ಮಾಡ್ಕೊಳ್ಳಿ ಪ್ರಾಣ ಹತ್ಯೆ ಮಾಡಬೇಡಿ ಜೀವರಕ್ಷಣೆ ಎರಡನೇದು ಕಳ್ಳತನ ಮಾಡಬಾರ್ದು ಅನುಮತಿ ಇಲ್ಲದೆ ಯಾರು ದುಡ್ಡು ಯಾರು ಮುಟ್ಟಬಾರ್ದು ಅನುಮತಿ ದಾನಶೀಲರಾಗೋದು ಮೂರನೇದು ಸಂಸಾರ ಪವಿತ್ರವಾಗಿ ಇಟ್ಕೋಬೇಕು ವೆಂಕಿಯವರೇ ಅಮ್ಮ ನಿಮ್ಮ ಹೆಸರು ಸಂಗೀತ ಮತ್ತು ವೆಂಕಿಯವರು ನಿಮ್ಮ ದಾಂಪತ್ಯ ಜೀವನದಲ್ಲಿ ಏನೇ ಮಾತು ಕತೆ ಮನೆ ಮಾತು ಹೊರಗಡೆ ಬರಬಾರ್ದು ತಪ್ಪು ನೆಪ್ಪಿದ್ರೆ ಕ್ಷಮಿಸ್ಕೊಂಡು ಶುದ್ಧ ಬದುಕಿ ನಿಷ್ಠೆಯಿಂದ ಬದುಕಿ ಸರಿ ಫ್ರೆಂಡ್ಸ್ ಫ್ರೆಂಡ್ ಬದುಕೋದು ನಾಲ್ಕನೇದು ಸುಳ್ಳು ಮಾತು ಚಾಡಿ ಮಾತು ಚುಚ್ಚು ಮಾತು ಬೊಗಳೆ ಮಾತು ಕೆಟ್ಟ ಮಾತಾಡಬಾರ ಒಳ್ಳೆ ಮಾತಾಡಬೇಕಂತ ಮೌನ ಇರಬೇಕು ಐದನೇ ಶೀಲ ಎಂಡ ಸಾರಾಯ ಬೀರು ಬ್ರ್ಯಾಂಡಿ ಮತ್ತೆ ಇರ್ತಕ್ಕಂಥ ಮಲೇ ಇರ್ತಕ್ಕಂಥ ಮಾದಕ ವಸ್ತು ದ್ರವ್ಯ ವಸ್ತುಗಳನ್ನ ಸೇವನೆ ಮಾಡಲ್ಲ ನೀವು ಶಕ್ತಿ ದಾಖಲೆ ಅದು ಊಟ ಮಾಡ್ತೀನಿ ಶುದ್ಧವಾದ ನೀರು ನೋಡಿ ಈ ನೀರು ನೋಡಿ ಹೇಗಿದೆ ಗ್ಯಾರಂಟಿ ಇದು ಈ ನೀರು ಕುಡೀರಿ ಕುಡಿಯೋದು ಅವ್ರು ಬಿಡೋದಲ್ಲ ಬಯ ಫ್ರೆಶ್ ಬಾಯ ಮುಕ್ಕಳಿಸ್ಬಿಟ್ಟು ನಿಧಾನಕ್ಕೆ ನೀರು ಕುಡಿರಿ ಸಮಾಧಾನ ಊಟ ಮಾಡಿ ಸುಗುವ ಮಲಗಿ ಈಗ ಅವರು ನಮ್ಮ ಚಕ್ರವರ್ತಿಯವರು ಅವರು पंचशील दम्मम याचा अनुग्रह ग्वा शील देम बंदे दुतीयम पी ओका अहम बंदे तसरणेन सदी पंचशील दम्मम याचा अनुग्रह कत्वा सीलम

Dami, Dhammang saranangchami, dhamang saran gachami, sangang saranang gachami, Buddham saran gachami, dutiampi buddhang saranang gachami, dyampi buddham saranam gachami, dutiampi dhamang saranang gachami, dutiyampi

న్నధනා வேరමणి సக்காපදంసමාధయමి కමీసుමిచචර வேరමण సக்காපදంసමාధయමి සාවාధ வேరමणి சி சமாதியாமி மீரமணி திசரின் சிம் பச்சசீலம் தம்மம் சாதுக்கம் சுரக்கித்த க்வீல அப்மா ಆಮಬಂತೆ ಸಾಧು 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 ಅಂದರೆ ವರ್ಕ್ ಇಸ್ ಮೆಡಿಟೇಷನ್ ಮೆಡಿಟೇಷನ್ ಇಸ್ ವರ್ಕ್ ನೀವು ಮಾಡ್ತಕ್ಕಂಥ ಕೆಲಸ ಅಚ್ಚುಕಟ್ಟೆ ಮಾಡೋದು ಎಚ್ಚರವಾಗಿ ಜಾಗ್ರತೆಯಿಂದ ಮಾಡ್ತಕ್ಕಂಥದ್ದು ಈಗ ನಾವು ಸ್ವಲ್ಪ ಧ್ಯಾನ ಮಾಡೋಣ ಸ್ವಲ್ಪ ಎಡಗೆ ಒಳಗಡೆ ಬಲಗೆ ಹಾಕೊಳ್ಳಿ ಎಬ್ಬರು ಟಚ್ ಮಾಡಿ ಬ್ರೀದಿಂಗ್ ಇನ್ ಬ್ರೀದಿಂಗ್ ಔಟ್ ವಿತ್ ಪ್ರೆಸೆನ್ಸ್ ಆಫ್ ಮೈಂಡ್ ಆನ್ ಬ್ರೀದಿಂಗ್ ನಮ್ಮ ಉಸಿರು ಮೇಲೆ ಮನಸ್ಸು ಕೂತ್ಕೋಬೇಕು ಹುಟ್ಟುತ್ತಮಿಂದ ಉಸಿರಾಡ್ತಾ ಇದ್ದೀವಿ ರೈಟ್ ಫ್ರಮ್ ದಿ ಡೇಸ್ ಆಫ್ ಮೈ ಬರ್ತ್ ವಿ ಯೂಶ್ ಟು ಬ್ರೀದ್ ವಿರ್ ಬ್ರೀದಿಂಗ್ ವಿ ಆರ್ ಬ್ರೀದಿಂಗ್ ನೌ ವಿ ಆರ್ ಅಬ್ಸರ್ವಿಂಗ್ ವಿ ಆರ್ ಸೀಯಿಂಗ್ ವಿತ್ ಆಲ್ ಅವೇರ್ನೆಸ್ ವಿತ್ ಆಲ್ ವಿಶ್ಟಮ್ ವಿ ಆರ್ ಗೋಯಿಂಗ್ ಟು ಅಬ್ಸರ್ವ್ ದ ಬ್ರೀದಿಂಗ್ ಮೂಗಿನ ಒಳ್ಳೆಯ ಮೂಲಕ ಶ್ವಾಸಕೋಸ್ಕೋಸರು ಹೋಗ್ತಾ ಇದೆ ಮತ್ತೆ ಹೊರಗಡೆ ಬರ್ತಾ ಇದೆ ಥ್ರೋ ನಾಸ್ಟ್ರಿಲ್ಸ್ అప్ టు ది లంగ్స్ బ్రీదింగ్ ఇన్ దెన్ ఫ్రమ్ లంగ్స్ అప్ టు ది నాస్టల్స్ బ్రీదింగ్ ఔట్ ఉసిరు వర ఉసిరు ది ఇన్కమింగ్ ఆఫ్ ది బ్రీదింగ్ అండ్ ది ఔట్ గోయింగ్ ఆఫ్ ది బ్రీదింగ్ నేను ఎచ్చరద ఉసుర్న నోడ్తా జాగ్రత్త ఉసురు నోడ్తాయి ಪ್ರಜ್ಞೆಯಿಂದ ಉಸಿರು ನೋಡ್ತಾ ಇದ್ದೀನಿ ನಾವು ನೋಡುವಾಗ ಭೂತಕಾಲಕ್ಕೆ ಹೋಗುತ್ತೆ ನಮ್ಮ ನಮ್ಮ ದೇಶದ ಪದಾರ್ಥಗಳ ಮೇಲೆ ನಾವು ಟ್ಯಾಕ್ಸ್ ಹಾಕೋದನ್ನ ಕಂದಾಯ ಹಾಕದ ಟ್ಯಾಕ್ಸ್ ಅಂತ ಹೇಳ್ತೀವಿ ಇಂಪೋರ್ಟ್ ಬೇರೆ ದೇಶದ ಬರೋದಕ್ಕೆ ನಾವು ಟ್ಯಾಕ್ಸ್ ಹಾಕೋದನ್ನ ಟ್ಯಾರಿಫ್ ಅಂತ ಹೇಳ್ತೀವಿ ಟ್ಯಾರಿಫ್ ಯುದ್ಧ ಅಂತ ಶುರು ಮಾಡ್ಕೊಂಡು ಅಮೆರಿಕದ ಶುರು ಮಾಡಿರೋದು ಆ ಚೀನಾ ಜಗತ್ತಿನ ನಾನಾ ಕಡೆ ಎಲ್ಲ ವಿಸ್ತರಿಸಿ ಕೊನೆಗೇನಾಗುತ್ತೆ ದಟ್ ಲೀಡ್ಸ್ ಟು ದರ್ಡ್ ವರ್ಲ್ಡ್ ವಾರ್ ಮೂರನೇ ಮಹಾಯುದ್ಧ ಬರೋ ಚಾನ್ಸ್ ಇದೆ ಅದ್ ವಾಟ್ ಇಂಡಿಯಾ ನೀಡ್ಸ್ ವಾಟ್ ದಿ ವರ್ಲ್ಡ್ ನೀಡ್ಸ್ ಇಸ್ ಪೀಸ್ ದೆನ್ ವಾಟ್ ಈಸ್ ಪೀಸ್ ಇಟ್ ಈಸ್ ದ ಮಿಡ್ಲ್ ಪಾತ್ ಇಟ್ ಈಸ್ ದ ಟ್ರೂತ್ ಲೈಫ್ ಇನ್ ಬಿಟ್ ವಿತ್ ದ ಟೂ ಎಕ್ಸ್ಟ್ರೀಮ್ ವ್ಯೂಸ್ ಅಂತ ವಾದ ಪ್ರತಿವಾದ ಇದ್ದೇ ಇರ್ತದೆ ಸತ್ಯ ಮಧ್ಯಮ ಮಾರ್ಗದಲ್ಲಿ ಇರ್ತದೆ ಹಾಗಾಗಿ ಮಧ್ಯಮ ಮಾರ್ಗ ಬುದ್ಧರ ಶೀಲ ಸಮಾಧಿ ಪ್ರಜ್ಞೆ ಒಂದು ಪಂಚಶೀಲ ಅಂತ ಏನು ಹೇಳ್ತೀವಿ ಏಕಾಗ್ರತೆ ಅಂತ ಹೇಳ್ತೀವಿ ಪ್ರಜ್ಞೆ ಅಂದರೆ ವಿಶಮ ನಾಲೆಡ್ಜ್ ಅಂದ್ರೇನು ಏನು ಈಗ ಬೈ ಸ್ಟಡಿಂಗ್ ಬೈ ರೀಡಿಂಗ್ ಬೈ ರೆಫರಿಂಗ್ ಬುಕ್ಸ್ ಬೈ ರೆಫರಿಂಗ್ ದಿ ಲೈಬ್ರರಿ ಬುಕ್ಸ್ ಒಂದು ಏನು ಗೇನ್ ದ ನಾಲೆಡ್ಜ್ ಅದು ಜ್ಞಾನ ಪಡ್ಕೊಳ್ತಾರೆ ಓದೋರು ಒಂದಷ್ಟು ಜ್ಞಾನ ಪಡ್ಕೊಳ್ತಾರೆ ಪ್ರಜ್ಞೆ ಅಂದ್ರೆ ಅಂತ ತಿಳಿದ್ರೆ ಇಂಟರ್ನಲ್ ಜರ್ನಿ ಅಂತರಂಗದಡಿಗೆ ಪ್ರಯಾಣ ಜರ್ನಿ ಟುವರ್ಡ್ಸ್ ವಿಶ್ಟಮ್ ಈ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಬುದ್ಧ ಲಾರ್ಡ್ ಬುದ್ಧ ಸ್ಟೀಚಿಂಗ್ ನೀಡ್ ಆಫ್ ದೇವರ್ ಟು ಒನ್ ಆ್ಯಂಡ್ ಆಲ್ ರೈಟ್ ಫ್ರಮ್ ದಿ ಲೇ ಮ್ಯಾನ್ ದಿ ಸ್ಟ್ರೀಟ್ ಅಂಟಿಲ್ ದಯೆಸ್ಟ್ ಪೊಸಿಷನ್ ಊ ಆರ್ ಸಿ ಇ ಮೇ ಬಿ ಇ ಆರ್ ಸಿ ಮೇ ಬಿ ಪ್ರತಿಯೊಬ್ಬರು ಕೂಡ ಬುದ್ಧ ಬಹಳ ಅವಶ್ಯಕತೆ ಇದನ್ನು ಇನ್ನೊಂದು ವಿಷಯ ಮೈತ್ರಿ ಅಂತ ಮಾತು ಮೆತ್ತ ವಾಟ್ ಈಸ್ ಮೆತ್ತ ಲವ್ ಇಸ್ ಶೇರಿಂಗ್ ಉಣ್ಣದು ಹುಟ್ಟು ಸುಖ ಪಡೋದ ಪ್ರೀತಿ ಅಂತ ಹೇಳ್ತೀವಿ ಜಗಳನು ಬರುತ್ತೆ ಪ್ರೀತಿ ಲವ್ ಅಂಡ್ ಏಟೆಡ್ನೇಸ್ ಫೈಟ್ ನಡೆದೋಗ್ಬಿಡ್ತದೆ ಆದರೆ ಮೆತ್ತ ಇದೆಯಲ್ಲ ಲೈಕ್ ಎ ಮದರ್ ಲುಕಿಂಗ್ ಆಫ್ಟರ್ ಓನ್ಲಿ ಸನ್ ಒಬ್ಬ ತಾಯಿ ತನ್ನ ಒಬ್ಬನೇ ಮಗನ ಕಾಪಾಡಬೇಕಾರೆ ತನ್ನ ಸಕಲ ಸೌಭಾಗ್ಯ ಸರ್ವಸ್ವನೇ ತನ್ನ ಮಗನಿಗೆ ತ್ಯಾಗ ಮಾಡಿಸಿ ಕಾಪಾಡ್ತಾಳೆ ಮಗನಿಂದ ಏನೂ ನಿರೀಕ್ಷೆ ಮಾಡಲ್ಲ ಬದುಕಿರೋ ಗಂಟೆ ಪ್ರತಿಯೊಂದು ತಾಯಿನೂ ಕೂಡ ತನ್ನ ಮಕ್ಕಳು ನೋಡಿಕೊಂಡೇ ಸಮಾಧಾನವಾಗಿರ್ತಾರೆ ಹಾಗಾಗಿ ತಾಯಿ ತನ್ನ ಒಬ್ಬನೇ ಮಗನ ಯಾವ ರೀತಿ ಕಾಪಾಡ್ತಾರೆ ಆ ಪ್ರೀತಿಯನ್ನು ವ್ಯಕ್ತಿಗೆ ಸಮಾಜಕ್ಕೆ ದೇಶಕ್ಕೆ ಪ್ರಪಂಚಕ್ಕೆ ಹಂಚ್ತಕ್ಕಂಥ ಒಂದೇ ಒಂದು ಓನ್ಲಿ ಮೆಸೇಜ್ ಇಸ್ ದಿ ದಮ್ಮ ದಮ್ಮ ಇಸ್ ದ ಟ್ರೂತ್ ವಾಟ್ ಈಸ್ ಟ್ರೂತ್ ದ ಫೋರ್ ನಬಲ್ ಟ್ರೂತ್ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಹೂ ಇಸ್ ದಿ ಫಾದರ್ ಆಫ್ ಹಿಸ್ಟ್ರಿ ಹೆರಡೋಟಸ್ ಇಸ್ ದಿ ಫಾದರ್ ಆಫ್ ಹಿಸ್ಟ್ರಿ ವಾಟ್ ಇಸ್ಟ್ರೀ ಹಿಸ್ಟ್ರಿ ದರ್ಡ್ ಹಿಸ್ಟ್ರೀ ಇಸ್ ಡಿರ ದೋರ್ಡ್ ಹಿಸ್ಟೋರಿಯಾ ದಟ್ ಮೀನ್ಸ್ ಇನ್ಫಾರ್ಮೇಶನ್ ಇನ್ವರಿ ಆಫ್ ದಿ ಪಾಸ್ಟ್ ಪ್ರಾಚೀನ ವ್ಯಕ್ತಿ ವಸ್ತು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದು ಇತಿಹಾಸ ಅಂತೇಳಿ ಹೂ ಈಸ್ ದಿ ಮದರ್ ಆಫ್ ಹಿಶ್ಟ್ರಿ ಡಾಕ್ಟರ್ ಅಂಬೇಡ್ಕರ್ ಸ್ಟೇಟೆಡ್ ದಟ್ ದ ಮದರ್ ಆಫ್ ಹಿಸ್ಟ್ರಿ ಇಸ್ ದಿ ಫೇತ್ ಇನ್ ಟ್ರೂತ್ ಸತ್ಯದ ಮೇಲೆ ಶ್ರದ್ಧೆ ಇಟ್ಕೊಳ್ಳೋದು ಅದಕ್ಕಂದ್ರೆ ಮದರ್ ಆಫ್ ಹಿಶ್ಟ್ರಿ ಏನು ಸತ್ಯ ದ ಫೋರ್ ನೊಬಲ್ ಟ್ರೂತ್ ವಾಟ್ ಈಸ್ ಫೋರ್ ನೊಬಲ್ ಟ್ರೂತ್ ನಮಗೆ ಸಫರಿಂಗ್ ಇದೆ ಈಗ ನೋಡ್ರಿ ನಮಗೆ ದುಃಖ ಇದೆ ನೋವಿದೆ ಕಷ್ಟಗಳಿವೆ ಸಂಕಟ ಇದೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕಷ್ಟಪಡ್ತಾ ಇರ್ತಾರೆ ಬಾಲ್ಯವನ್ನು ಬಿಟ್ಬಿಡಿ ಜಗತ್ತನ್ನೇ ಆಳ್ತೀನಿ ಅಂತಿದ್ದೀರಿ ಸ್ವಲ್ಪ ಮುಪ್ಪು ಬಂತು ಕಾಯಿಲೆ ಬಂತು ಮರಣ ಬಂತು ಸಾವು ನೋವುಗಳು ಬಂತು ಇವೆಲ್ಲ ಬಂದಾಗ ಬುದ್ಧರು ಏನು ಕೊಟ್ಟಿದ್ದಾರೆ ಗೊತ್ತೇ ಫೋರ್ ನಬಲ್ ಟ್ರೂತಲ್ಲಿ ದುಃಖ ದುಃಖಕ್ಕೆ ಕಾರಣ ದುಃಖ ನಿವಾರಣ ದುಃಖ ನಿವಾರಣ ಮಾರ್ಗ ಅವ್ರು ಕೊಟ್ಟಿರೋದು ಡೆತ್ಲೆಸ್ನೆಸ್ ಅಮೃತತ್ವ ಹುಟ್ಟು ಸಾವೆಲ್ಲೇ ಹೇಳ್ಬಿಡ್ತಾರೆ ಇದೆ ಲಾ ಆಫ್ ನೇಚರ್ ಲಾ ಆಫ್ ಇಷ್ಟಮ್ ಪ್ರಕಾರ ಡೆತ್ಲೆಸ್ನೆಸ್ ಹುಟ್ಟಿಲ್ಲದ ಮುಪ್ಪಿಲ್ಲದ ರೋಗವಿಲ್ಲದ ಮರಣವಿಲ್ಲದ ಸ್ಥಿತಿ ಆ ದೀರ್ಘವಾಗಿ ಅಧ್ಯಯನ ಮಾಡಬೇಕಾಗುತ್ತೆ ಬಂಧುಗಳೇ ಈ ದಮ್ಮ ದೀಪ ಕಾರ್ಯಕ್ರಮ ಬುದ್ಧ ಬೆಳೆದಿಂಗಳು ಅಂತ ಹೇಳಿದ್ರೆ ನಾವು ಕತ್ತಲಲ್ಲಿ ಇದ್ದೀವಿ ನೋವಲ್ಲಿದ್ದೀವಿ ದುಃಖದಲ್ಲಿ ಪ್ರತಿಯೊಬ್ಬರ ವ್ಯಕ್ತಿಯ ಮನಸ್ಸಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಅಂದರೆ ಭಾರತದಲ್ಲಿ ಬೌದ್ಧ ಧರ್ಮ ಧರ್ಮೀಯರ ಅಸ್ತಿತ್ವಕ್ಕೆ ಬಂದರೆ ಬಡತನ ದರಿದ್ರೆ ಇರೋದಿಲ್ಲ ಸರಳತೆ ಇರ್ತದೆ ಶ್ರೀಮಂತಿಗೆ ಇರ್ತದೆ ಬುದ್ಧ ಧರ್ಮದಲ್ಲಿ ಹೆಚ್ಚಿಗೆ ಇದ್ದರೆ ದಾನ ಕೊಡ್ತಾ ಇರುತ್ತೆ ದಾನದಿಂದ ಶುರುವಾಗುತ್ತೆ ದಾನ ಶೀಲ ನೆಕ್ಕಮ್ಮ ಪನ್ಯ ವೀರ್ಯ ಕಂತಿ ಹೀಗೆ ಸಚ್ಚ ಸತ್ಯದ ಕಡೆ ಹುಟ್ಟೋಗ್ತೇವೆ ಹಾಗಾಗಿ ಇಹಲೋಕ ಮತ್ತು ಪರಲೋಕದ ಯಶಸ್ಸಿಗೆ ಇನ್ ದಿಸ್ ವರ್ಲ್ಡ್ ಆ್ಯಂಡ್ ಇನ್ ದಿ ನೆಕ್ಸ್ಟ್ ವರ್ಲ್ಡ್ ವಾಟ್ ಏನು ಆಫ್ಟರ್ ಡೆತ್ ಏನಿದೆ ಬದುಕಿರೋ ಏನು ಎಲ್ಲಕ್ಕೂ ಕೂಡ ಈ ಸೈಕಲ್ ಆಫ್ ಬರ್ತ್ ಆ್ಯಂಡ್ ಡೆತ್ತಿಂದ ಬಿಡುಗಡೆಯಾಗಿ ಸುಖಿ ರಾಜ್ಯವನ್ನು ಕಟ್ಟಬೇಕು ವೆಲ್ಫೇರ್ ಸ್ಟೇಟ್ ಕಟ್ಟಬೇಕು ಇಂಡಿಯಾ ಗ್ರೇಟ್ ಯಾಕೆ ಗ್ರೇಟ್ ಪುಣ್ಯಭೂಮಿ ಏನು ಪುಣ್ಯಭೂಮಿ ಇನ್ಫಿನೈಟ್ ಏಕರ್ಸ್ ಆಫ್ ಲ್ಯಾಂಡ್ ಈಸ್ ದೇರ್ ಲೆಕ್ಕಾಕಾಗಾದ್ರೆ ಬುದ್ಧಿ ಇದೆ ಈ ಮನೋಭೂಮಿಲಿ ವ್ಯವಸಾಯ ಮಾಡಿ ಎನ್ಲೈಟೈನ್ಮೆಂಟ್ ಆಗಿನ ಭೂಮಿ ಪ್ರಜ್ಞಾಭೂಮಿ ಪುಣ್ಯಭೂಮಿ ಈ ಬುದ್ಧಿ ಇದೆಯಲ್ಲ ಮನಸ್ಸಿನ ಬುದ್ಧಿ ಯಾವುದೇ ವ್ಯಕ್ತಿ ಒಬ್ಬನೇ ಅಲ್ಲ ಅವ್ರ ಜೊತೆ ಒಂದು ಮನಸ್ಸಿದೆ ಈ ಮನಸ್ಸನ್ನು ಪ್ಯೂರಿಫಿಕೇಶನ್ ಕಲ್ಟಿವೇಶನ್ ಆ್ಯಂಡ್ ಡೆವಲಪ್ಮೆಂಟ್ ವ್ಯವಸಾಯ ಮಾಡ್ಬೇಕಾದ್ರೆ ಕಳೆನೆಲ್ಲ ಕಿತ್ತಿ ಒಳ್ಳೆ ಗೊಬ್ಬರ ಹಾಕಿ ಆಹಾರ ಬೆಳೆದು ನಾವು ಮ್ಯಾಗೆ ಊಟ ಮಾಡ್ತೀವಿ ಹಾಗೆ ಮನೋಭೂಮಿಲಿ ವ್ಯವಸಾಯ ಮಾಡಿ ಎಲ್ಲ ಸೈಂಟಿಸ್ಟು ಆರ್ಟಿಸ್ಟು ಫಿಲಾಸಫರ್ಸು ಮಹಾಪುರುಷರೆಲ್ಲ ಎನ್ಲೈಟೈನ್ಮೆಂಟ್ ಆಗೋದು ಮೈಂಡಿಂದ ಮನ್ಸನ್ನು ಶುದ್ಧ ಬುದ್ಧಿ ಹೇಳೋದು ಒಂದೇ ಸಂತೋಷ ಸರ್ ಸಬ್ ಪಾಪ ಒಬ್ಬ ಅಜ್ಜೀಬ್ ಬಂದು ಕೇಳ್ತಾಳೆ ಏನೇನೇ ಹೇಳ್ತೀರಿ ಎಂಬತ್ನಾಲ್ಕು ಸಾವಿರಾಗ ಆತ ನಂಗೆ ಅರ್ಥ ಆಯ್ತಾ ಇಲ್ಲ ಈಗ ನಂಗೆ ಸಾಯ ಟೈಮ್ ಬಂದೆ ನಿಮ್ಮ ಸಂದೇಶ ಏನಂತ ಕೇಳಿದಾಗ ಬುದ್ಧಿ ಹೇಳ್ತಾರೆ ಸಬ್ಬ ಪಾಪ ಸಕರಣಂ ಕುಸಲಸ ಉಪಸಂಪದ ಸಚಿತ್ತ ಪರಿಯೋತಪನಂ ಏತಾಮ್ ಬುದ್ಧನ ಶಾಸನ ಕೆಟ್ಟ ಕೆಲಸ ಮಾಡಬೇಡ ಒಳ್ಳೆ ಕೆಲಸ ಮಾಡು ಶುದ್ಧವಾಗಿ ಇಟ್ಕೊಳ್ಳಿ ಇದೇ ಬುದ್ಧ ಶಾಸನ ಸಾಧು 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 ನಮ್ಮ ಬುದ್ಧಾಯ ಇವತ್ತು ಸಿದ್ದನಪಾಳೆ ಗ್ರಾಮದಲ್ಲಿ ಲುಂಬಿನಿ ಬುದ್ಧ ವಿಹಾರ ಅಂತ ಹೇಳಿ ಎರಡು ಸಾವಿರ ಆರರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ ಹಾಗಾಗಿ ಅರ್ಧ ಎಕರೆ ಭೂಮಿನೂ ಮಾಡಿಸಿದ್ದೀವಿ ನಾವು ಬೌದ್ಧ ಧರ್ಮಕ್ಕೆ ಸೇರಿಕೊಂಡ ಮೇಲೆ ಸುಮಾರು ಮ ಮೂರೊಂದು ಮದುವೆ ಸಮ ಮಾಡಿದ್ದೀವಿ ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ದಿನ ಸ್ವಲ್ಪ ನಾಲ್ಕೈದು ವರ್ಷದಿಂದ ಏನೂ ಕಾರ್ಯಕ್ರಮ ಮಾಡಿರಲಿಲ್ಲ ಹಾಗಾಗಿ ಆನೇಕಲ್ ಭಾಗದಲ್ಲಿ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು ಹುಣ್ಣಿಮೆ ದಿನ ತಾಲೂಕಿನ ಎಲ್ಲ ಸ್ನೇಹಿತರು ಅವರವರ ಮನೆಗಳಲ್ಲಿ ಮಾಡ್ತಾಯಿದ್ರು ಹಾಗಾಗಿ ಈಗ ಈ ವರ್ಷ ಈ ತಿಂಗಳಲ್ಲಿ ಈ ಸರದಿ ನನಗೆ ಬಂತು ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಸಿದ್ದನಪಾಳೆ ಗ್ರಾಮದಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ವಿ ಯಾಕಂದರೆ ತುಂಬ ದಿನ ಆಗೈತಿ ನಾವು ಮಾಡಿ ಯಾಕಂದರೆ ಅದು ಪ ಪದೇ ಪದೇ ಮಾಡ್ತಾಯಿದ್ದಾಗ ಅದು ತುಂಬ ಹರಡ್ಕೊಳ್ತದೆ ವಿಚಾರ ತಿಳ್ಕೊತದೆ ಬುದ್ಧಿವಂತರಾಗ್ತಾರೆ ಪಕ್ಕದ ಮನೆಯವ್ರಿಗೆ ಹೇಳ್ಬೇಕಂದ್ರೆ ಗೊತ್ತಾಗೋದಿರಲ್ಲ ಆಗ ನಾವು ಮಾಡಿದಾಗ ಅದನ್ನು ತಿಳ್ಕೊತಾರೆ ತಾಲೂಕು ಆಗಿರ್ಬೋದು ಪಕ್ಕದ ಊರುಗಳಾಗಿರ್ಬೋದು ಅದರ ವಿಚಾರ ಬುದ್ಧನ ವಿಚಾರ ಧಾರೆಗಳನ್ನು ಹೇಳ್ತಾ ಇದ್ದಾಗ ಎಲ್ಲರಿಗೂ ಅರ್ಥ ಆಗುತ್ತೆ ಅನ್ನೋ ವಿಚಾರ ಇಟ್ಕೊಂಡು ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ವಿ ಆ ಕಾರ್ಯಕ್ರಮ ಎಲ್ಲ ಸ್ನೇಹಿತರು ಎಲ್ಲರೂ ಒಗ್ಗೊಟ್ಟು ಬಂದಿದ್ದಾರೆ ಹಾಗಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇವತ್ತು ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧ್ವನಿ ಸುಳ್ಳಿಯನ್ನು ಇವತ್ತು ನಮ್ಮ ಆರ್ ಆರ್ ಮಹೇಶ್ ಸರ್ ಅವರು ಸಾಹಿತ್ಯ ರಚನೆಕಾರರು ಎಲ್ಲ ಮಾಡಿ ಅವರು ಎಲ್ಲ ಹೊಡೆದು ಇವತ್ತು ಅವರು ಈ ಥರ ನಾವು ಕ್ಯಾಸೆಟನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ಯಾಸೆಟನ್ನು ಬಿಡಬಿಡಬೇಕು ಧ್ವನಿ ಸುಳ್ಳಿಯನ್ನು ಮಾಡುತ್ತಾ ಇದ್ದೀನಿ ಅಂತ ಹೇಳಿದಾಗ ಆಯಿತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣ ಕೂಡ ನಮ್ಮ ಮೇಲೆ ಇದೆ ಯಾಕಂದರೆ ಬಾಬಾ ಇವತ್ತು ನಾವು ಈ ರೀತಿಯಲ್ಲಿ ಹೋರಾಟಗಳಾಗಿರ್ಬೋದು ಈಗ ಒಂದು ಯಾವುದೇ ರೀತಿಯಲ್ಲಿ ಇವತ್ತು ಓಡಾಡ್ತಾ ಇದ್ದೀನಿ ಪ್ಯಾಂಟಿ ಶರ್ಟ್ ಹಾಕ್ಕೊಂಡಿದ್ದೀನಿ ಒಳ್ಳೆ ರೀತಿಯಲ್ಲಿ ಇವತ್ತು ಬೆಳ್ಕೊಂಡಿದ್ದೀನಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ ಹಾಗಾಗಿ ಅವರು ಋಣ ನಮ್ಮ ತಲೆ ಮೇಲೆ ಇರೋದರಿಂದ ನಾವು ಅಂಬೇಡ್ಕರ್ ಸಾಹೇಬರ ಧ್ವನಿ ಸುರುಳಿಗೆ ಕೈ ಜೋಡಿಸಿರೋದು ತುಂಬ ನನಗೆ ಹೆಮ್ಮೆಯ ವಿಚಾರವಾಗಿದೆ ಹಾಗಾಗಿ ಮುಂದಿನ ವರ್ಷ ಕೂಡ ಮಾಡಿದ್ರು ನಾನು ಅದಕ್ಕೆ ಕೈ ಜೋಡಿಸ್ತೀನಿ ಹಾಗಾಗಿ ದಮ್ಮ ಈಗ ಬುದ್ಧನ ಧ್ವನಿ ಸುರುಳಿ ಮಾಡಿದ್ರು ಕೂಡ ನಾವು ಕೈ ಜೋಡಿಸ್ತೀವಿ ಅದನ್ನು ಮಾಡಬೇಕಂತ ಹೇಳಿ ಬುದ್ಧನ ಬುದ್ಧನ ಗೀತೆಗಳನ್ನು ಹೆಚ್ಚದಾಗಿ ಮಾಡಬೇಕಂತ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಮನವಿ ಮಾಡ್ಕೊಂಡು ನಾನು ಅವರಿಗೆ ನನ್ನ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಜೈ ಭೀಮ್ ಜೈ ಬುದ್ಧ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು ಆತ್ಮೀಯ ಭೀಮ ಬಂಧುಗಳೇ ಏನು ಇವತ್ತು ಸಿದ್ದನ ಸಿದ್ದನಪಾಳ್ಯದಲ್ಲಿ ಒಂದು ಬುದ್ಧ ಬೆಳದಿಂಗಳು ಕಾರ್ಯಕ್ರಮದಲ್ಲಿ ಧರ್ಮ ದೀಕ್ಷಾ ಕಾರ್ಯಕ್ರಮವನ್ನು ನಮ್ಮ ಗೌತಮ್ ವೆಂಕಿಯರವರ ಮನೆಯಲ್ಲಿ ಆಚರಣೆ ಮಾಡಿದ್ದು ಭಾಳಷ್ಟು ಒಂದು ಅರ್ಥಪೂರ್ಣವಾಗಿತ್ತು ಇದರಲ್ಲಿ ಬಂತೇಜಿಯವರು ಸಹ ಭಾಗವಹಿಸಿ ಭಾಳಷ್ಟು ವಿಚಾರಗಳನ್ನು ಹಂಚಿಕೊಂಡರು ಜೊತೆಗೆ ನಮ್ಮ ಆರ್ ಆರ್ ಮಹೇಶ್ವರವರು ಒಂದು ಭೀಮಗೀತೆಯನ್ನ ಧ್ವನಿ ಸುರಳಿಯನ್ನು ಸಹ ಇವತ್ತು ಆಯಿತು ಭಾಳಷ್ಟು ಸಂತೋಷ ಆಯಿತು ಸೊ ಹಾಗಾಗಿ ನಾವು ಮೂಲತಃ ಬೌದ್ರೆ ಯಾಕೆ ಹೆಂಗೆ ಅಂದರೆ ಶಾಖ್ಯ ಸಂಘದಿಂದ ಹಿಡಿದು ಅಶೋಕನ ಕಾಲದಿಂದ ಹಿಡಿದು ನಮ್ಮ ಈ ಭಾರತ ದೇಶದ ಇತಿಹಾಸನವನ್ನು ನಾವೇನಾದರೂ ಮೆಲುಕು ಹಾಕಿದಾಗ ನಮ್ಗೆ ಅರ್ಥ ಆಗ್ತದೆ ಈ ದೇಶ ಯಾವ ರೀತಿ ಇತ್ತು ಅಂತ ಇದನ್ನು ಮುಂದೆ ಆಗಲೇಬೇಕು ಯಾಕಂದರೆ ಬುದ್ಧ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳು ಭಾಳಷ್ಟು ಭಾಳಷ್ಟು ಉತ್ತಮವಾಗಿದೆ ಈ ದೇಶಕ್ಕೆ ಅಗತ್ಯ ಇದೆ ನಮ್ಮ ದೇಶ ಇನ್ನೂ ಹೆಚ್ಚಿನ ಮುಂದುವರೆದ ರಾಷ್ಟ್ರ ಆಗಬೇಕನ್ನೋದು ನನ್ನ ಒಂದು ಉದ್ದೇಶ ಎಲ್ರಿಗೂ ಜೈ ವಿಮ್ ಜೈ ಭಾರತ್